ಸರ್ಕಾರದ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ ಶಿರಾ ತಾಲೂಕು MLA ಸಾಹೇಬ್ರ ಹತ್ರ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇಲ್ಲಿಗೆ 10-15 ವರ್ಷಗಳಿಂದ ಫಸಲಿಗೆ ಬಂದಂಥ ಗಿಡಗಳು ರಾತ್ರಿ ಬಿದ್ದ ಭಾರಿ ಮಳೆಗೆ ಬುಡ ಸಮೇತ ಉರುಳಿ ಬಿದ್ದಿದ್ದಾವೆ. ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ MLA ಸಾಹೇಬರು ಜಯಚಂದ್ರ ಸಾಹೇಬರು ಏನಾದ್ರೂ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿ ಕೈ ಮುಗಿದು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಬಂದು ತಾವೇ ಬಂದು ಖುದ್ದು ನಮ್ಮ ತೋಟ ನೋಡಿ ಏನಾದರೂ ಒಂದು ಪರಿಹಾರ ಕೊಡಲಿ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಬೇಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಗಮನ ಹರಿಸಿ ಈ ನಮ್ಮ ಬೇಡಿಕೆನ, ನಮಗಾಗಿರೋ ಅನ್ಯಾಯಕ್ಕೆ ಸರ್ಕಾರದಿಂದನ ಯಾವುದಾದ್ರೂ ಅನುಕೂಲತೆಗಳನ್ನು ಮಾಡಿಕೊಡ್ಬೇಕು ಅಂದು ಈ ಮೂಲಕ ಬೇಡಿಕೊಳ್ತಾ ಇದ್ದೀವಿ. ಇರೋದು 22 ಕುಂಟೆ ಜಮೀನು, ನಮಗೇನು ಜಾಸ್ತಿ ಜಮೀನಿಲ್ಲ. ಸಾಲ ಪಾಲ ಮಾಡಿ ಬೋರ್ ಹಾಕಿಸಿ ಇಲ್ಲಿಗೆ 20 ವರ್ಷದಿಂದ ನಾವು ಬೆಳೆಸಿದ್ರೆ ಮಕ್ಕಳನ್ನ ಬೆಳೆಸ್ದಂಗೆ ಬೆಳೆಸಿದ್ವಿ. ಆ ಮರಗಳು ಬುಡಕ್ಕೆ ಸಮೇತ ಉರುಳೋಗಿದ್ದಾವೆ. ತೆಂಗಿನ ಮರ ಬಿದ್ದೈತೆ, ಹಲಸಿನ ಮರ ಬಿದ್ದಾವೆ, ಅಡಿಕೆ ಮರ 10-12 ಅಡಿಕೆ ಮರಗಳು ಬಿದ್ದಿದ್ದಾವೆ. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು ಅಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀವಿ. ಮಾಧ್ಯಮದವರಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾನು ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ.
ಅದು ಕರೋನಾ ಟೈಮ್ನಾಗ ಬೋರ್
ಯಾವ ಊರು?
ಇದು ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಪಂಚಾಯತಿ ಸೇರಿದ ಬಡೇನಹಳ್ಳಿ ಗ್ರಾಮದ ಲಕ್ಷ್ಮಣ ಅಂತ ಈ ಜಮೀನು 1/5 ಸರ್ವೆ ನಂಬರು. ದಯವಿಟ್ಟು ಸಹಕಾರ ಮಾಡಿಕೊಡ್ಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರನ, MLA ಸಾಹೇಬ್ರ ಹತ್ರ ಬೇಡ್ಕೊಳ್ತೀನಿ. ಇಷ್ಟೇ ನನ್ನ ಮನವಿ.
ಇದು ನಿಮ್ಮದು ಅಂದರೆ ವೃತ್ತಿ ಇದು ವ್ಯವಸಾಯನೇನಾ?
ವ್ಯವಸಾಯ ಇರುತ್ತೆ. ನಮಗೆ ಬೇರೆ ಯಾವುದೂ ಯಾವ ರೂಪದಲ್ಲೂ ಯಾವುದೂ ಬೇರೆ ಕಡೆಯಿಂದ ಅನುಕೂಲ ಇಲ್ಲ. ಹಿಂದೆ ಕೊರೋನಾ ಟೈಮ್ನಾಗ ಕುಂಬಳ ಗಿಡ ಬೆಳೆಸ್ದೆ, ಲಾಕ್ಡೌನ್ ಆಗಿ ಸುಮಾರು 15-20 ಲಕ್ಷ ಹೋಯಿತು. ಮತ್ತು ಈರುಳ್ಳಿ ಹಾಕಿದೆ, ಆವತ್ತೂ ಸಹ ರೇಟ್ ಬಿದ್ದೋಯಿತು. ಈಗಲೂ ಈರುಳ್ಳಿ ಹಾಕಿದ್ದೀನಿ, 100 ರೂಪಾಯಿಗೆ 8 kg ಕೂಗ್ತಾ ಇದ್ದಾರೆ. ಇಂಥ ಬಡಪಾಯಿಗೆ ಯಾವುದಾದ್ರೂ ರೂಪದಲ್ಲಿ ನೀವು ದಾರಿ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ನೀವು ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀರಾ ಸುಮಾರು?
ಸುಮಾರು ನಾವು ಸಣ್ಣ ಚಿಕ್ಕ ಹುಡುಗನಿಂದಲೂ ವ್ಯವಸಾಯನೇ ನಮ್ಮದು.
40-50 ವರ್ಷ. ಹಾಂ, ವ್ಯವಸಾಯ
ಬೇರೆ ಯಾವುದೋ ಯಾವ ರೂಪದಲ್ಲೂ ಏನೂ ಇಲ್ಲ.
ವ್ಯವಸಾಯ ನಂಬೇ ಬದುಕ್ತಾ ಇದ್ದೀರಾ?
ವ್ಯವಸಾಯದಿಂದಲೇ ಬದುಕ್ತಾ ಇದ್ದೀವಿ ನಾವು, ಬೇರೆ ಯಾವುದೂ ವರಮಾನ ಇಲ್ಲ.
ಹ್ಞೂ ಹ್ಞೂ
ದಯವಿಟ್ಟು ಪರಿಹಾರ ಕೊಡಬೇಕು ಅಂತ ಈ ಮೂಲಕ ಬೇಡ್ಕೊಳ್ತೀವಿ.
ಹ್ಞೂ.
ಹೌದು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲಿಸಿ ಇದಕ್ಕೆ ಪರಿಹಾರ ಕೊಡಬೇಕಂತ ನಮ್ಮ ಮನವಿ. ಸುಮಾರು 8-10 ವರ್ಷದಿಂದ ಬೆಳೆಸಿದ್ವಿ.
15 ವರ್ಷ 20 ವರ್ಷ ಆಗಿದೆ ಬೆಳೆಸಿ.
ಆಗಿದೆ.
ಅಲ್ಲೆಲ್ಲ ಈಗ 7-8 ವರ್ಷದಿಂದ ಬೆಳೆ ಬಂದಿತ್ತು, ಬೆಳೆ ಕಟಾವು ಮಾಡ್ತಾಯಿದ್ವಿ. ಈಗ ರಾತ್ರಿ ಅಕಾಲಿಕ ಮಳೆ ಮತ್ತು ಬಿರುಗಾಳಿಯಿಂದ ಈ ಅನಾಹುತ ಆಗಿದೆ. ಇನ್ನೂ ಬೇರೆ ಬೇರೆಯವ ಆಗ್ಯಾವೆ, ನಮ್ಮ ಒಬ್ಬರವೇ ಅಲ್ಲ, ಬೇರೆ ಬೇರೆವೆಲ್ಲ ಆಗ್ಯಾವೆ, ನನ್ನ ಒಬ್ಬಂದೇ ಅಲ್ಲ.
ಆದರೂ ಆಯಿತು.
ದಯವಿಟ್ಟು ಗಮನ ಹರಿಸ್ಬೇಕು ಅಂತಂದ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರನ ಬೇಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಗಮನ ಹರಿಸಿ ಈ ಬಡಪಾಯಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.